ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆನೆ ರೂಂ ಬಾಯ್ ಒಬ್ಬರನ್ನ ಎಳೆದು ಹಾಕಿದಂತಹ ಘಟನೆ ನಡೆದಿದೆ. ಸುಬ್ರಹ್ಮಣ್ಯದ ಸವಾರಿ ಮಂಟಪದ ಹತ್ತಿರ ಬಳಿ ದೇವಸ್ಥಾನದ ಆನೆ ಡಿಕೆಶಿ ಅವರನ್ನ ಸ್ವಾಗತಿಸಲು ಹೋಗುವ ಸಲುವಾಗಿ ನಿಂತಿತ್ತು. ಈ ವೇಳೆ ಒಂದಿಬ್ರು ಪೊಲೀಸರ ಕೂಡ ಆನೆಯ ಬಳಿಯಲ್ಲಿ ನಿಂತು ಫೋಟೋ ತೆಗೆಯಲು ಬಂದಿದ್ರು. ಇದೇ ವೇಳೆಗೆ ಸುಬ್ರಹ್ಮಣ್ಯದ ಲಾಡ್ಜ್ ಒಂದರ ರೂಂ ಬಾಯ್ ಆನೆಯ ಹತ್ತಿರ ಬಂದಿದ್ದು, ತಕ್ಷಣ ಆನೆ ತನ್ನ ಸೊಂಡಿಲಿನಿಂದ ಎಳೆದು ಹಾಕಿರುವುದಾಗಿ ತಿಳಿದು ಬಂದಿದೆ. ರೂಂ ಬಾಯ್ ಮದ್ಯಪಾನ ಮಾಡಿರುವುದೇ ಘಟನೆಗೆ ಕಾರಣ ಎನ್ನಲಾಗಿದ್ದು, ಯಾವುದೇ ತೊಂದರೆ ಆಗಿಲ್ಲ ಎನ್ನಲಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಭೇಟಿಗೆ ಕೆಲವೇ ಸಮಯದ ಮೊದಲು ಈ ಘಟನೆ ನಡೆದಿದೆ.
ಮಲ್ಲೆಗ್ಯಪ್ಪ ನಾನು ಸರ್ತಿ ಕೊಡಲ ಏದಾಳ ಗಡಿಗೆ.
ಓಯ್.
ಯಾಕೆ ಮತ್ತೆ ಹತ್ತಿರ ಸಾಯ್ತೀರಿ ಮಾರ್ರೆ ನೀವೆಲ್ಲ? ಎಣ್ಣೆ ಹಾಕೊಂಡು ಬರ್ಬೇಕು. ಹೋಗಿ ಆ ಕಡೆ. ಎಲ್ಲಿ ಬಂದು ನಿಲ್ಲದೆ ನಾಟ ಆ ಎಣ್ಣೆ ಬಾಟ್ಲು ಸಹ ಇದೆ.
ಹೋಯ್ತು ಬಣ್ಣ.
ಬಾಯಿ ಪಿಡ್ಕೊಳ್ದೆ ಪಿಡ್ಕೊಂಡ
ಅವು ಸ್ಮೆಲ್ ಬರ್.
ಮತ್ತೆ ಬಂದ ಬಂದು ಮತ್ತೆ ಅಲ್ಲಿ ಎಣ್ಣೆ.